ಹಾಯ್, ಹಲೋ, ನಮಸ್ಕಾರ. Welcome to Aaradhya marketing ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೊಂದು ವಿಡಿಯೋದಲ್ಲಿ ಇಂದಿನ ಒಂದು ಶುಂಠಿ ಬೆಲೆ ಯಾವ ಬೆಲೆಗೆ ತಗೊಳ್ತಾ ಇದ್ದಾರೆ ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ಸ್ಕಿಪ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ. ಆ್ಯಂಡ್ ಯಾರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಅಂದರೆ ನಾನು ಯಾವುದೊಂದು ಹೊಸ ವಿಡಿಯೋ ಆಗಿದ್ರೆ ನಿಮಗೆ ನೋಟಿಫಿಕೇಶನ್ ಮೂಲಕ ಬರುತ್ತದೆ. ನೀವು ಈಸಿಯಾಗಿ ವಿಡಿಯೋನ ಕ್ಲಿಕ್ ಮಾಡಿ ನೋಡ್ಕೊಳ್ಬೋದು. ಆ್ಯಂಡ್ ಈ ವಿಡಿಯೋಕ್ಕೆ 10 ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಪ್ರತಿಯೊಬ್ಬರು ಈಗಲೇ ಲೈಕ್ ಮಾಡಿ. ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಓಕೆ, ನೀವು ಆಲ್ರೆಡಿ ಒಂದು ತಂಬ್ಲನ್ನ ನೋಡಿದ್ರೆ ಇಂದಿನ ಒಂದು ಶುಂಠಿ ಬೆಲೆ ಯಾವ ಬೆಲೆಗೆ ತಗೊಳ್ತಾ ಇದ್ದಾರಪ್ಪ ಅಂತ ಕೇಳಿದ್ರೆ, ಈ ಒಂದು ಪಿರಿಯಾರ ಪಟ್ಟಣದಲ್ಲಿ ಇಂದಿನ ಒಂದು ಶುಂಠಿ ಬೆಲೆ 2400ರಿಂದ ಹಿಡಿದು ಟಾಪ್ ಕ್ವಾಲಿಟಿ 2850 ರೂಪಾಯಿವರೆಗೂ ಈ ಒಂದು ಶುಂಠಿ ಬೆಲೆ ತಗೊಳ್ತಾ ಇದ್ದಾರೆ ಒಂದು ಪಿರಿಯಾಣ ಪಟ್ಟಣ ಮಾರ್ಕೆಟಲ್ಲಿ. ಆ್ಯಂಡ್ ಅದೇ ರೀತಿ ಈ ಒಂದು ಶಿವಮೊಗ್ಗ ಜಿಲ್ಲೆಯಲ್ಲಿ ಎರಡು ಥರದ ತಳಿಗಳು ಬರ್ತದೆ, ಒಂದು ರೆಗ್ಡು ಜಿಂಜರ್ ಆ್ಯಂಡ್ ಹಿಮಾಚಲ ಜಿಂಜರ್ ಅಂತ. ಮೊದಲನೇದಾಗಿ ಈ ಒಂದು ರೆಗ್ಡು ಜಿಂಜರ್ ಯಾವ ಬೆಲೆಗೆ ತಗೊಳ್ತಾರಪ್ಪ ಅಂತ ಕೇಳಿದ್ರೆ, ಶಿವಮೊಗ್ಗದಲ್ಲಿ ಪ್ರತಿ 60 ಕೆಜಿಗೆ 2450 ರೂಪಾಯಿಂದ ಹಿಡಿದು 3050 ರೂಪಾಯಿವರೆಗೂ ಒಂದು ರೆಗ್ಡು ಜಿಂಜರ್ ತಗೊಳ್ತಾ ಇದ್ದಾರೆ ಒಂದು ಶಿವಮೊಗ್ಗದಲ್ಲಿ ಪ್ರತಿ 60 ಕೆಜಿಗೆ. ಆ್ಯಂಡ್ ಅದೇ ರೀತಿ ಈ ಒಂದು ಹಿಮಾಚಲ ಜಿಂಜರ್ ಪ್ರತಿ 60 ಕೆಜಿಗೆ ಎಷ್ಟು ತಗೊಳ್ತಾ ಇದ್ದಾರಪ್ಪ ಅಂತ ಕೇಳಿದ್ರೆ, 2450 ರೂಪಾಯಿಂದ ಹಿಡಿದು 3100 ರೂಪಾಯಿವರೆಗೂ ಈ ಒಂದು ಶಿವಮೊಗ್ಗದಲ್ಲಿ ಹಿಮಾಚಲದ ತಳಿ ಒಂದು ಶುಂಠಿ ಬೆಲೆ ತಗೊಳ್ತಾ ಇದ್ದಾರೆ. ಇದು ಶಿವಮೊಗ್ಗ ಜಿಲ್ಲೆಯಲ್ಲಿ ಮಾತ್ರ. ಆ್ಯಂಡ್ ಅದೇ ರೀತಿ ಈ ಒಂದು ಬೆಂಗಳೂರು ಯಶವಂತಪುರ ಮಾರ್ಕೆಟಲ್ಲಿ ಇಂದಿನ ಒಂದು ಪ್ರತಿ ಕೆಜಿ ಎಷ್ಟು ತಗೊಳ್ತಾರಪ್ಪ ಅಂತ ಕೇಳಿದ್ರೆ, ಶುಂಠಿ ಬೆಲೆ 39 ರೂಪಾಯಿಂದ ಹಿಡಿದು 66 ರೂಪಾಯಿವರೆಗೂ ಒಂದು ಶುಂಠಿ ಬೆಲೆ ತಗೊಳ್ತಾ ಇದ್ದಾರೆ ಯಶವಂತಪುರ ಮಾರ್ಕೆಟಲ್ಲಿ. ಆ್ಯಂಡ್ ಅದೇ ರೀತಿ ಈ ಒಂದು ಪ್ರತಿ ಅಂದ್ರೆ ಪ್ರತಿ ಕ್ವಿಂಟಲ್ಗೆ ಎಷ್ಟು ತಗೊಳ್ತಾರಪ್ಪ ಅಂತ ಕೇಳಿದ್ರೆ, 2800ರಿಂದ ಹಿಡಿದು 5800 ರೂಪಾಯಿ, 800 ರೂಪಾಯಿವರೆಗೂ ತಗೊಳ್ತಾ ಇದ್ದಾರೆ ಒಂದು ಯಶವಂತಪುರ ಮಾರ್ಕೆಟಲ್ಲಿ. ಆ್ಯಂಡ್ ಅದೇ ರೀತಿ ಈ ಒಂದು ಹಾಸನ ಜಿಲ್ಲೆಯಲ್ಲಿ ಇಂದಿನ ಒಂದು ಶುಂಠಿ ಬೆಲೆ ಯಾವ ಬೆಲೆಗೆ ತಗೊಳ್ತಾರಪ್ಪ ಅಂತ ಕೇಳಿದ್ರೆ, ಪ್ರತಿ 60 ಕೆಜಿಗೆ 2400 ರೂಪಾಯಿಂದ ಹಿಡಿದು 2950 ರೂಪಾಯಿವರೆಗೂ ಒಂದು ತಗೊಳ್ತಾ ಇದ್ದಾರೆ. ಟಾಪ್ ಕ್ವಾಲಿಟಿ ಅಂದರೆ 2950 ರೂಪಾಯಿವರೆಗೂ ತಗೊಳ್ತಿದ್ದಾರೆ ಈ ಒಂದು ಹಾಸನ ಜಿಲ್ಲೆಯಲ್ಲಿ ಇಂದಿನ ಶುಂಠಿ ಬೆಲೆ ಆಗಿದೆ. ಆ್ಯಂಡ್ ಅದೇ ರೀತಿ ಈ ಒಂದು ಮೈಸೂರು ಜಿಲ್ಲೆಯಲ್ಲಿ ಇಂದಿನ ಒಂದು ಶುಂಠಿ ಬೆಲೆ ಯಾವ ಬೆಲೆಗೆ ತಗೊಳ್ತಾರಪ್ಪ ಅಂತ ಕೇಳಿದ್ರೆ, ಪ್ರತಿ 60 ಕೆಜಿಗೆ ನ್ಯೂ ಜಿಂಜರ್ ಬಂದ್ಬಿಟ್ಟು 2400ರಿಂದ ಹಿಡಿದು 2900 ರೂಪಾಯಿವರೆಗೂ ಒಂದು ಶುಂಠಿ ಬೆಲೆ ತಗೊಳ್ತಾ ಇದ್ದಾರೆ ಮೈಸೂರು ಜಿಲ್ಲೆಯಲ್ಲಿ. ಆ್ಯಂಡ್ ಅದೇ ರೀತಿ ಇದು ಮಾರ್ಕೆಟ್ ತಕ್ಕಂತೆ ಬದಲಾಗ್ತಾ ಇರುತ್ತೆ, ಬಟ್ ಇವತ್ತಿನ ಪ್ರೈಸ್ ಆಗಿದೆ ಇಷ್ಟು. ಆ್ಯಂಡ್ ಈ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.